ಶಾಸಕನ ವಿರುದ್ಧವೇ ಸಚಿವರು ಬೇಸರ ಹೊರಹಾಕಿದ್ದಾರೆ. kottur manjunath ವಿರುದ್ಧ ಮುನಿಯಪ್ಪ ಆರೋಪ ಮಾಡಿದ್ದಾರೆ. ಜಾತಿ ಸರ್ಟಿಫಿಕೇಟ್ ಬಗ್ಗೆ ಸಭೆಯಲ್ಲಿ ಪ್ರಸ್ತಾಪ ಆಯಿತು, ಇದರ ಮೇಲೆ ಯಾವುದೇ ಕ್ರಮ ಕೈಗೊಂಡಿಲ್ಲ. ನೋಡಿ, ಸ್ವಪಕ್ಷೀಯ ಶಾಸಕ, ಅವ್ರ ಜಿಲ್ಲೆಯವರೇ kottur manjunath, muniyappa ಗಂಭೀರ ಆರೋಪವನ್ನು ಮಾಡಿದ್ದಾರೆ. ಅಂದರೆ ಫೇಕ್ ಸರ್ಟಿಫಿಕೇಟು ಮಾಡಿಸ್ಕೊಂಡಿದ್ರು ಅನ್ನುವಂಥ ಆರೋಪ ಇತ್ತು. ಅದೆಲ್ಲ ಬಹಿರಂಗ ಆದ ಮೇಲೆ ಯಾವುದೇ ಕ್ರಮ ಕೈಗೊಂಡಿಲ್ಲ ಅವ್ರ ಮೇಲೆ. ಜಾತಿ ಪ್ರಮಾಣ ಪತ್ರದ ಬಗ್ಗೆ ಕೋರ್ಟ್ ಆದೇಶನೇ ಇದೆ ಅಲ್ವಾ, ಬಹಳ ಸ್ಪಷ್ಟವಾಗಿದೆ. ಅದನ್ನು ಜಾರಿ ಮಾಡುವಲ್ಲಿ ಸರ್ಕಾರ ಸಂಪೂರ್ಣ ವಿಫಲವಾಗಿದೆ. ಸಿಎಂ ಎದುರು ವಿಷಯವನ್ನ ಪ್ರಸ್ತಾಪಿಸಿದ್ದಾರೆ ಸಚಿವ ಕೆ ಎಚ್ ಮುನಿಯಪ್ಪ. ನೋಡಿ, ಅಸಮಾಧಾನವನ್ನು ಹೊರಹಾಕಿದ್ದಾರೆ ತಮ್ಮ ಸರ್ಕಾರದ ವಿರುದ್ಧ ಮತ್ತು ಸ್ವಪಕ್ಷೀಯ ಶಾಸಕ kottur manjunath ವಿರುದ್ಧ. ಬಹಳ ಸಂಚಲನಕ್ಕೆ ಕಾರಣ ಆಗಿತ್ತು. kottur manjunath ಫೇಕ್ ಸರ್ಟಿಫಿಕೇಟನ್ನು ಹೊಂದಿದ್ದಾರೆ ಅಂಥೇಳಿ ಆ ಜಾತಿ ಪ್ರಮಾಣ ಪತ್ರವನ್ನು ಸುಳ್ಳು ಹೊಂದಿ ಸಾಕಷ್ಟು ಸೌಲಭ್ಯಗಳನ್ನು ಪಡೆದುಕೊಂಡಿದ್ದಾರೆ. ಈ ರೀತಿಯ ಗಂಭೀರ ಆರೋಪಗಳು ಬಂದಿತ್ತು. ಆದರೆ ಅವ್ರ ಮೇಲೆ ಕ್ರಮನ ತೆಗೆದುಕೊಂಡಿಲ್ವಲ್ಲ. ಕೋರ್ಟ್ ಆದೇಶ ಇದೆ, ಸುಳ್ಳು ಜಾತಿ ಪ್ರಮಾಣ ಪತ್ರಗಳನ್ನು ಯಾರೂ ಬಳಸುವಂತಿಲ್ಲ, ಯಾರೂ ಕೂಡ ಅದನ್ನು ಸಬ್ಮಿಟ್ ಮಾಡಿ ಸೌಲಭ್ಯಗಳನ್ನು ಪಡೆಯುವಂತಿಲ್ಲ. ಅದೇನಾದರೂ ಪ್ರೂವ್ ಆದರೆ ಕಠಿಣ ಕಾನೂನು ಕ್ರಮಗಳನ್ನು ತೆಗೆದುಕೊಳ್ಬೇಕು ಅಂತಿದೆ. ಆದರೆ ಈ kottur manjunath ಏನಾಯಿತು ಕೇಸು? ಯಾಕೆ ಕ್ರಮ ತೆಗೆದುಕೊಳ್ಳಿಲ್ಲ ಸರ್ಕಾರ? ಅದನ್ನು ಯಾಕೆ ಪರಿಣಾಮಕಾರಿಯಾಗಿ ಜಾರಿ ಮಾಡಲಿಲ್ಲ ಅಂತ ಹೇಳಿ ಮುನಿಯಪ್ಪನವರು ಆ ಸಭೆಯಲ್ಲಿ ಮುಖ್ಯಮಂತ್ರಿಗಳ ಎದುರೇ ತಮ್ಮ ಅಸಮಾಧಾನವನ್ನು ಹೊರಹಾಕಿದ್ದಾರೆ. ಜೊತೆಗೆ ಪ್ರಶ್ನೆ ಮಾಡಿದ್ದಾರೆ. ನೋಡಿ, ಎಸ್ ಸಿ ಎಸ್ ಟಿ ಕಾಯ್ದೆಗಳು ಕೆಲವೊಂದಿಷ್ಟು ನಾವು ನೋಡ್ತಾ ಇರ್ತೀವಿ. ಎಷ್ಟೋ ಜನರು ಈಗಲೂ ಕೂಡ ಫೇಕ್ ಸರ್ಟಿಫಿಕೇಟ್ಗಳನ್ನು ತೆಗೆದುಕೊಂಡು ಗೌರ್ಮೆಂಟ್ ಜಾಬ್ಗಳನ್ನು ತೆಗೆದುಕೊಂಡಂಥವ್ರು ಬಹಳ ಸಿಗ್ತಾರೆ ನಮಗೆ. ಆದರೆ ಗೊತ್ತಾಗಿಲ್ಲ, ಇನ್ನು ಹಲವು ಪ್ರಕರಣಗಳು ಆಚೆ ಬರ್ತಾ ಇದ್ದಾವೆ. ಅಂದರೆ ಮೂಲ ಜಾತಿಯವರಿಗೆ ಅದರ ಸೌಲಭ್ಯಗಳು ಸಿಗ್ತಾ ಇಲ್ಲ, ವಂಚಿತರಾಗ್ತಿದ್ದಾರೆ ಅನ್ನುವಂಥ ಆರೋಪ.